नीचे जो वो सब्सक्राइब का बटन है ना, उसको हिट।
ನಮಸ್ಕಾರ ಸಿಟಿ ನೆಷ್ಠ ನ್ಯೂಸ್ ನಲ್ಲಿ ಸುಸ್ವಾಗತ. ಅಲ್ಪಸಂಖ್ಯಾತರಿಗೆ ಸುಮಾರು ಎರಡು ವರ್ಷಗಳಿಂದ ಹಳೆ ಹುಬ್ಬಳ್ಳಿ Indipump ಹತ್ತಿರ ಇರುವ ಸರ್ಕಲ್ ಬಳಿ ಗಲಾಟೆಯಲ್ಲಿ ಪೊಲೀಸರಿಗೆ ಸಿಕ್ಕಿಬಿದ್ದ ನೂರ ಅರವತ್ತೇಳು ಆರೋಪಿಗಳಲ್ಲಿ ಭಾರತ ಸುಪ್ರೀಂ ಕೋರ್ಟ್ ಮೂವತ್ತೈದು ಆರೋಪಿಗಳಿಗೆ ಬೇಲ್ನಲ್ಲಿ ಹೊರಗೆ ತೆಗೆದು ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಇರಲು ಅವಕಾಶ ಮಾಡಿಕೊಟ್ಟಿದ್ದಾರೆ ಎಂದು ವಿಷಯ ಕಂಡು ಬಂದಿದೆ. ಯಾರು ಯಾರು ಎಂದು ಹೆಸರು ಕೊಟ್ಟಿದ್ದಾರೆ. ಪೂರ್ಣವಿರಾಮ. ರೆಹಮತುಲ್ಲಾ ಬಶೀರ್ ಅಹ್ಮದ್ ಬೇಪಾರಿ. ಪೂರ್ಣವಿರಾಮ. ಮೊಹಮ್ಮದ್ ಶಾಬಾಜ್ ಮೊಹಮ್ಮದ್ ಗೌಸ್ ಶೇಖ್. ಪೂರ್ಣವಿರಾಮ. ನಿಜಾಮುದ್ದೀನ್ ಹುಸೇನ್ ಸಾಬ್ ಮನಿಯಾರ್. ಪೂರ್ಣವಿರಾಮ. ದಾವಲ್ ಮಲಿಕ್ ಹುಸೇನ್ ಸಾಬ್ ದಾರೇಖಾನ್. ಪೂರ್ಣವಿರಾಮ. ಖ್ವಾಜಾ ಮೊಯಿನುದ್ದೀನ್ ಸೈಯದ್ ಸಾಬ್ ಬೌದಿವಾಲೆ. ಪೂರ್ಣವಿರಾಮ. ಇಫ್ತಿಕಾರ್ ಅಲಿ ಮುನೀರ್ ಅಹಮದ್ ಮುಲ್ಲಾ. ಪೂರ್ಣವಿರಾಮ. ಮೊಹಮ್ಮದ್ ರಫೀಕ್ ಮೆಹಬೂಬ್ ಸಾಬ್ ಪಿಂಜಾರ್. ಪೂರ್ಣವಿರಾಮ. ಸೈಫ್ ಖಾನ್ ಫೈಜ್ ಖಾನ್ ಜಾಗೀರದಾರ್. ಪೂರ್ಣವಿರಾಮ. ಮೊಹಮ್ಮದ್ ಇರ್ಫಾನ್ ಮೆಹಬೂಬ್ ಸಾಬ್ ಸಂದವಾಲೆ. ಪೂರ್ಣವಿರಾಮ. ಶಾನವಾಜ್ ಬುಡನ್ ಸಬ್ ಲಖದರೆ. ಪೂರ್ಣವಿರಾಮ. ದಾದಾಪೀರ್ ಅಬ್ದುಲ್ ಖಾದರ್ ಬೆಟಗೇರಿ. ಪೂರ್ಣವಿರಾಮ. ಅಫ್ತಾಬ್ ಅಬ್ದುಲ್ ಗಫಾರ್ ಬಾಗೇವಾಡಿ. ಪೂರ್ಣವಿರಾಮ. ಶಬ್ಬೀರ್ ಅಫ್ರೋಜ್ ಬೆಂಗಳೂರು. ತಬ್ರೇಜ್ ಬಾಷಾ ಮಸ್ನೂರ್. ಪೂರ್ಣವಿರಾಮ. ಮಹಮ್ಮದ್ ಜುಬಾರಿ ಹಫೀಜ್ ಮಹಮ್ಮದ್ ಉಸ್ಮಾನ್. ಪೂರ್ಣವಿರಾಮ. ಸಬ್ಲು ಸಾದತ್ ಸಲ್ಮಾನಿ. ಮೊಹಮ್ಮದ್ ಫುರ್ಖಾನ್ ಈಜಿಪ್ಟಿನವರು. ಸದ್ದಾಂ ಹುಸೇನ್ ಸೈಯದ್ ಸಾಬ್ ಬನ್ನೂರು. ಸಾದಿಕ್ ಸಬೀರ್ ಖಾನ್ ಪಠಾಣ್. ಅಬ್ದುಲ್ ಮಲಿಕ್ ಅಬ್ದುಲ್ ಶುಕೂರ್ ಬೇಪಾರಿ. ಬಾಷಾ ಸಾಬ್ ಅಬ್ದುಲ್ ಶುಕೂರ್ ಬೇಪಾರಿ. ವಸೀಂ ಅಕ್ರಮ್ ತಫ್ಜುಲ್ ಖಾನ್ ಪಠಾಣ್. ತುಫೈಲ್ ಅಹ್ಮದ್ ಸೈಯದ್ ಗೌಸ್ ಮುಲ್ಲಾ. ಶೋಬ್ ಅಲಿ ಶಾಜಿದ್ ಅಲಿ ಸೈಯದ್. ಮೊಹಮ್ಮದ್ ಸಾದಿಕ್ ನಜೀರ್ ಅಹ್ಮದ್ ಚಜ್ಜೋ. ಸೈಯದ್ ಬಾಷಾ ಮಹಮ್ಮದ್ ಅಲಿ. ಮುಷಾತಕ್ ಮೀರಾ ಸಾಬ್ ಮುದಗಲ್. ಸಲ್ಮಾನ್ ಶಬ್ಬೀರ್ ಸಲ್ಮಾನಿ. ಮಲಿಕ್ಜಾನ್ ಶಬ್ಬೀರ್ ಅಹ್ಮದ್ ರಾನ್. ಅಕ್ಬರ್ ಅಲಿ ದಸ್ತಗೀರ್ ಸಬ್ ಯಾದವಾಡ. ಭಾರತದ ಸುಪ್ರೀಂ ಕೋರ್ಟ್‌ನಲ್ಲಿ ಮೇಲ್ಮನವಿಗಾಗಿ ಆರೋಪಿಗಳ ಪಟ್ಟಿ. ವಿಳಾಸ: ವಿಶಾಲ ನಗರ ಮೂರನೇ ಕ್ರಾಸ್ ಹಳೆ ಹುಬ್ಬಳ್ಳಿ. ಇಸ್ಲಾಂಪುರ ನ ನಗರ. ಯಲ್ಲಾಪುರ ಓಣಿ ಪಾಟೀಲ್ ಗಲ್ಲಿ. ಆನಂದ ನಗರ ಚರ್ಚ್ ಹಿಂದೆ. ಆನಂದ್ ನಗರ ಎಂಟನೇ ಕ್ರಾಸ್ ಘೋಡ್ಕೆ ಪ್ಲಾಟ್. ಎನ್ ಎ ನಗರ ರಸ್ತೆ ನಾಲ್ಕನೇ ಕ್ರಾಸ್ ಹಳೆ ಹುಬ್ಬಳ್ಳಿ. ಗೌಸಿಯಾ ಟೌನ್ ಆರನೇ ಕ್ರಾಸ್ ಹಳೆ ಹುಬ್ಬಳ್ಳಿ. ಟಿಪ್ಪುನಗರ ಮೊದಲನೇ ಕ್ರಾಸ್ ನೂರಾನಿ ಪ್ಲಾಟ್ ಹಳೆ ಹುಬ್ಬಳ್ಳಿ. ಆನಂದ್ ನಗರ ಎರಡನೇ ಬಸ್ ನಿಲ್ದಾಣ. ಇಸ್ಲಾಂಪುರ ನ ನಗರ. ಯುಕೆಟಿ ಹಿಲ್ಸ್ ಎರಡನೇ ಅಡ್ಡ ಗುಡಿಹಾಳ್ ರಸ್ತೆ. ಆನಂದನಗರ ಮದ್ನಿ ಮಸೀದಿ ಹಳೆ ಹುಬ್ಬಳ್ಳಿ. ಪಡಯನಹಕ್ಕಲ್ ಎರಡನೇ ಕ್ರಾಸ್ ಕಸ್ಬಾಪೇಟ್ ಹುಬ್ಬಳ್ಳಿ. ಹೆಗ್ಗೇರಿ ದೇವರಾಜ್ ನಗರ ಹಳೆ ಹುಬ್ಬಳ್ಳಿ ಆನಂದ ನಗರ ಆರೂಢ ನಗರ ಮೂರನೇ ಕ್ರಾಸ್ ಹಳೆ ಹುಬ್ಬಳ್ಳಿ. ಮಂಟೂರು ರಸ್ತೆ ಹರಿಶ್ಚಂದ್ರ ಕಾಲೋನಿ. ಆನಂದ ನಗರ ಬಂಟಿಕಟ್ಟ ಮಸೀದಿ ಹತ್ತಿರ ಹಳೆ ಹುಬ್ಬಳ್ಳಿ. ಆನಂದ್ ನಗರ ಸಂಗಮ್ ಕಾಲೋನಿ ಮಸೀದಿ ಹತ್ತಿರ.
ಹೆಗ್ಗೇರಿ ದೇವರಾಜನಗರ ಹಳೆ ಹುಬ್ಬಳ್ಳಿ, ರಜಾ ಟೌನ್ ಶಾಲೆಯ ಹತ್ತಿರ ಹಳೆ ಹುಬ್ಬಳ್ಳಿ, ಮಸ್ತಾನ್ ಸೋಫಾ ಏಳನೇ ಕ್ರಾಸ್ ಹಳೆ ಹುಬ್ಬಳ್ಳಿ, ಎನೆ ನಗರ ರಸ್ತೆ ಎರಡನೇ ಕ್ರಾಸ್ ಹಳೆ ಹುಬ್ಬಳ್ಳಿ, ಆನಂದ್ ನಗರ ಎಂಟನೇ ಕ್ರಾಸ್ ಘೋಡ್ಕೆ ಪ್ಲಾಟ್. ಇಷ್ಟು ಮಾಹಿತಿ ನಮ್ಮ ಸಿಟಿ ನೆಷ್ಠ ನ್ಯೂಸ್ ಚಾನಲ್ಗೆ ಸಿಕ್ಕಿದೆ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.